ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ ಮನೆಯಲ್ಲೇ ಇರ್ತಾಳೆ, ಎಲ್ಲರೂ ಕೂಡ ಮನೆಯಿಂದ ಆಚೆ ಹೋಗಿರ್ತಾರೆ. ಆಗ ಅಲ್ಲ ಕಣೆ, ನೀನು ಒಬ್ಬಳೇ ಮನೆಯಲ್ಲಿ ಕೂತಿರ್ತೀಯ, ಏನಾದರೂ ಕೆಲಸ ಮಾಡಬೇಕಲ್ವೇನೆ ಅಂತ ಹೇಳ್ತಾಳೆ. ಅಯ್ಯೋ ನಾನ್ಯಾಕೆ ಮಾಡಲಿ, ಮನೆಗೆ ಸೊಸೆರು ಬಂದಿಲ್ವ, ಅವರೇ ಮಾಡ್ತಾರೆ. ಅಲ್ಲ ಕಣೆ, ಅವ್ರು ಇಲ್ದಾಗಾದರೂ ಮಾಡು, ಪಾಪ ಅವರೆಲ್ಲರೂ ಕೂಡ ಕೆಲಸದಲ್ಲಿದ್ದಾರೆ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಓಹೋಹೋ, ಈಗ ಅವರೆಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ, ನಾನು ಏನು ಕೆಲಸ ಮಾಡದೆ ಮನೇಲಿ ಕೂತಿದ್ದೀನಿ ಅಂತ ನಾನು ನಿನ್ನ ಅರ್ಥ ಅಂತ ಹೇಳಿ ಹೇಳ್ತಾಳೆ. ಹಾಗಲ್ಲ ಕಣೆ ಅಂತ ಹೇಳಿದಾಗ ಎಲ್ಲರೂ ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಮೀನಾ ಕೂಡ ಬಂದಿರ್ತಾಳೆ. ರೋಹಿಣಿ ನೋಡಮ್ಮ, ನಾನು ನಾಳೆಯಿಂದ ಮನೆಯಲ್ಲಿ ಕೂತ್ಕೊಳ್ಳೋದಿಲ್ಲ, ನನಗೂ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಿನ್ನ ಪಾರ್ಲರಲ್ಲಿ ನಾನೇ ಬಂದು ಕೂತ್ಕೋತೀನಿ ಅಂತ ಹೇಳ್ತಾಳೆ. ಅಯ್ಯೋ ಇದೇನಿದು, ಇವ್ರು ಹೀಗೆ ಹೇಳ್ತಾ ಇದ್ದಾರೆ, ಅತ್ತೆ ಏನಾದರೂ ಪಾರ್ಲರಲ್ಲಿ ಬಂದು ಕೂತ್ಕೊಂಡ್ರೆ ಆ ಪಾರ್ಲರ್ ನಂದಲ್ಲ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ, ಇವಾಗ ಏನಪ್ಪ ಮಾಡೋದು? ಅಯ್ಯೋ ಅತ್ತೆ, ಪಾರ್ಲರಲ್ಲಿ ಇತ್ತೀಚೆಗೆ ಜನನೇ ಇಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ಓ ಹೌದಾ, ಸರಿ ಆಯಿತು, ಹಾಗಿದ್ರೆ ನಾನು ಮನೋಜನ್ ಶೋರೂಮಲ್ಲೇ ಹೋಗಿ ಕೂತ್ಕೋತೀನಿ ಅಂತ ಹೇಳಿದಾಗ, ಇವ್ರು ಏನಾದರೂ ಅಲ್ಲಿಗೆ ಬಂದು ಕೂತ್ಕೊಂಡ್ರೆ ಮೊದಲೇ ಅವ್ರು ಇವ್ರ ಕೈಗುಣ ಕಾಲ್ಗುಣ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಆಮೇಲೆ ಬಿಸ್ನೆಸ್ಸು ಆಗಲ್ಲ ಅಷ್ಟೇ ಅಂತ ಹೇಳಿ, ಅತ್ತೆ ನಿಮ್ಗೆ ಯಾಕತ್ತೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ, ನೀವು ಈ ವ ಈ ವಯಸ್ಸಲ್ಲಿ ಆರಾಮಾಗಿ ಮನೆಯಲ್ಲಿ ಇರಬೇಕಲ್ವಾ ಅಂತ ಹೇಳಿದಾಗ, ಇಲ್ಲಮ್ಮ ಕೆಲವರು ಮಾಡೋದಕ್ಕೆ ಕೆಲಸ ಇಲ್ಲ ಅಂತಂದರೆ ಮನೆ ಕೆಲಸ ಮಾಡು ಅಂತ ಹೇಳ್ಬಿಡ್ತಾರೆ, ಅದಕ್ಕೆ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಅತ್ತೆ, ಹಾಗಿದ್ರೆ ನೀವೇ ಒಂದು ಕೆಲಸ ಸ್ವಂತವಾಗಿ ಮಾಡ್ಬೋದಲ್ವ, ಒಂದು ಬಿಸ್ನೆಸ್ಸು ಅಂತ ಹೇಳ್ತಾಳೆ. ಏನೋ ನಾನು ಬಿಸ್ನೆಸ್ ಮಾಡೋದಾ, ಯಾವ ಬಿಸ್ನೆಸ್ ಅಮ್ಮ ಅಂತ ಹೇಳಿದಾಗ, ಅತ್ತೆ ಹೇಗಿದ್ರು ನಿಮಗೆ ಭರತನಾಟ್ಯ ಬರುತ್ತಲ್ವಾ, ನೀವ್ಯಾಕೆ ಕ್ಲಾಸಸ್ನ ಶುರು ಮಾಡಬಾರ್ದು, ಆಗ ದುಡ್ಡು ಬರುತ್ತೆ, ನಿಮಗೆ ಕೆಲಸನೂ ಆಗುತ್ತೆ, ಮೈಗೆ ವ್ಯಾಯಾಮನೂ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಏನು ನಾನು ಭರತನಾಟ್ಯ ಮಾಡೋದಾ ಅಂತ ಹೇಳಿದಾಗ, ಹೌದಮ್ಮ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಶಾಂತಿ ನೆನಪಿಸ್ಕೋತಾ ಇರ್ತಾಳೆ, ನಾನು ಭರತನಾಟ್ಯ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿ. ಅವಳು ಭರತನಾಟ್ಯ ಡ್ರೆಸ್ ಹಾಕೊಂಡು ಬಂದಿರ್ತಾಳೆ, ಹಾಗೆ ರಂಗನಾಥವ್ರಿಗೂ ಕೂಡ ಭರತನಾಟ್ಯ ಡ್ರೆಸ್ ಹಾಕಿರ್ತಾರೆ. ಮನೆಯವರೆಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವರಿಬ್ಬರು ಕೂಡ ರಾರಾ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ನಗ್ತಾ ಇರ್ತಾರೆ. ಇದನ್ನೆಲ್ಲ ನೆನಪಿಸ್ಕೊಂಡು, ಅಯ್ಯೋ ಈ ವಯಸ್ಸಲ್ಲ ನಾನಾ, ಅಯ್ಯೋ ಅತ್ತೆ ನೀವಿನ್ನೂ ಯಂಗನೇ ಯಂಗ್ ಆ್ಯಂಡ್ ಎನರ್ಜೆಟಿಕ್ಕಾಗೇ ಇದ್ದೀರಾ ಅತ್ತೆ, ಆದರೆ ನಿಮ್ಗಾಗ ಅನಿಸುತ್ತೆ ಅಷ್ಟೇ, ನೀವು ಒಂದು ಸಲ ಶುರು ಮಾಡಿ ನೋಡಿ, ನಿಮಗೆ ಅಭ್ಯಾಸ ಆಗೋಗ್ಬಿಡುತ್ತೆ, ಆಗ ಯಾರು ಹೇಳಿದರೂ ಕೂಡ ನೀವು ಅದನ್ನು ಸ್ಟಾಪ್ ಮಾಡಲ್ಲ ಅಂತ ಹೇಳಿದಾಗ, ಹೌದು ಅತ್ತೆ ನೀವು ಯಾಕೆ ಟ್ರೈ ಮಾಡಬಾರ್ದು, ಟ್ರೈ ಮಾಡಿ ಅಂತ ಹೇಳಿ ಶ್ರುತಿ ಕೂಡ ಹೇಳ್ತಾಳೆ. ಆಗಲಿ ನೋಡೇ ಬಿಡೋಣ ಅಂತ ಹೇಳಿ ಹೇಳ್ತಾಳೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್.